ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾವು ದಶಮಾಂಶಗಳ ಭಾಗಾಕಾರವನ್ನು ಅರ್ಥ ಮಾಡಿಕೊಳ್ಳೋಣ. ಈ ಸಂಚಿಕೆಯಲ್ಲಿ ನಮ್ಮ ಕಲಿಕಾ ಉದ್ದೇಶಗಳು ಯಾವುವೆಂದರೆ, ಒಂದು, ದಶಮಾಂಶಗಳ ಭಾಗಾಕಾರವನ್ನು ಸಮಾನ ಹಂಚಿಕೆ ಮತ್ತು ಹೋಲಿಕೆ ವಿಧಾನಗಳ ಮೂಲಕ ಅರ್ಥ ಮಾಡಿಕೊಳ್ಳುವುದು. ಎರಡನೆಯದು, ದಶಮಾಂಶಗಳನ್ನು ಮೂರ್ತ, ಪ್ರಾತಿನಿಧಿಕ, ಅಮೂರ್ತ ವಿಧಾನಗಳನ್ನು ಬಳಸಿ ಭಾಗಾಕಾರ ಮಾಡುವುದು. ಹಾಗೆಯೇ ಮೂರನೆಯ ಉದ್ದೇಶ, ದಶಮಾಂಶ ಭಾಗಾಕಾರಕ್ಕೆ ಸಂಬಂಧಿಸಿದ ನಿಜ ಜೀವನದ ಸಮಸ್ಯೆಗಳನ್ನು ಪರಿಹರಿಸುವುದು. ಅದೇ ರೀತಿ ಈ ಸಂಚಿಕೆಯಲ್ಲಿ NCERT ಅವರ ಪ್ರಕಾರ ಕಲಿಕಾ ಉದ್ದೇಶಗಳು ಏನೆಂದರೆ, ಭಿನ್ನರಾಶಿಗಳು ಅಥವಾ ದಶಮಾಂಶಗಳನ್ನು ಗುಣಿಸಲು ಮತ್ತು ಭಾಗಿಸಲು ಕಾರ್ಯವಿಧಾನಗಳನ್ನು ಬಳಸುವುದು, ಹಣ, ಉದ್ದ, ತಾಪಮಾನ ಇತ್ಯಾದಿಗಳನ್ನು ಒಳಗೊಂಡಿರುವ ವಿಭಿನ್ನ ಸಂದರ್ಭಗಳಲ್ಲಿ ಭಿನ್ನರಾಶಿಗಳು ಮತ್ತು ದಶಮಾಂಶಗಳನ್ನು ಬಳಸುವುದು. ಉದಾಹರಣೆಗೆ 7.5 ಮೀಟರ್ ಬಟ್ಟೆ, ಎರಡು ಸ್ಥಳಗಳ ನಡುವಿನ ಅಂತರವು 112.5 ಕಿಲೋಮೀಟರ್ ಇತ್ಯಾದಿ. ಈ ಸಂಚಿಕೆಯಲ್ಲಿ ನಮಗೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳು ದಶಮಾಂಶ ಟ್ರೇ. ಈಗ ಒಂದು ನಿಜ ಜೀವನದ ಉದಾಹರಣೆಯೊಂದಿಗೆ ಪ್ರಾರಂಭಿಸೋಣ. ರಾಜುವಿನ ಬಳಿ 0.51 ಲೀಟರ್ ಕಿತ್ತಳೆ ಜ್ಯೂಸ್ ಇದೆ. ಅವನು ಅದನ್ನು ತನ್ನ ಇಬ್ಬರು ಆತ್ಮೀಯ ಸ್ನೇಹಿತರೊಂದಿಗೆ ಸಮಾನವಾಗಿ ಹಂಚಿಕೊಳ್ಳಲು ಬಯಸುತ್ತಾನೆ. ಹಾಗಾದರೆ ಪ್ರತಿಯೊಬ್ಬರಿಗೂ ಎಷ್ಟು ಜ್ಯೂಸ್ ಸಿಗುತ್ತದೆ? ಮಕ್ಕಳಿಗೆ ತಮ್ಮ ಗುಂಪುಗಳಲ್ಲಿ ಈ ಪ್ರಶ್ನೆಯನ್ನು ಒಂದೆರಡು ಬಾರಿ ಓದಿ ಚರ್ಚಿಸಲು ಅವಕಾಶ ಮಾಡಿಕೊಡಿ. ಹಾಗೆಯೇ ಉತ್ತರವನ್ನು ಕಂಡುಕೊಳ್ಳಲು ಅವರಿಗೆ ಸ್ವಲ್ಪ ಸಮಯವನ್ನು ನೀಡಿ. ಅವರು ಉತ್ತರವನ್ನು ಪಡೆಯಲು ಯಾವ ಮೂಲಕ್ರಿಯೆಯನ್ನು ಉಪಯೋಗಿಸಬಹುದು ಎಂದು ವಿದ್ಯಾರ್ಥಿಗಳನ್ನು ಕೇಳಿ. ಇದು ಸಮಾನ ಹಂಚಿಕೆಯನ್ನು ಒಳಗೊಂಡಿರುವುದರಿಂದ ವಿದ್ಯಾರ್ಥಿಗಳು ಭಾಗಾಕಾರ ಎಂದು ಸುಲಭವಾಗಿ ಹೇಳಬಹುದು. ಈಗ ಅನ್ವೇಷಣಾ ಮತ್ತು ನಮ್ಮ ವಿವರಣಾ ಹಂತದಲ್ಲಿ ದಶಮಾಂಶಗಳ ಭಾಗಾಕಾರ ಮಾಡಲು ಎರಡು ವಿಧಾನಗಳಿವೆ. ಅದರಲ್ಲಿ ಸಮಾನ ಹಂಚಿಕೆ ವಿಧಾನ ಮತ್ತು ಹೋಲಿಕೆ ವಿಧಾನ. ಈಗ ಸಮಾನ ಹಂಚಿಕೆ ವಿಧಾನವನ್ನು ತಿಳಿಯೋಣ. ನಾವು ಹಿಂದೆ ತೊಡಗಿಸಿಕೊಳ್ಳುವಿಕೆ ಹಂತದಲ್ಲಿ ಕೇಳಿದ ಪ್ರಶ್ನೆಯನ್ನು ಸಮಾನ ಹಂಚಿಕೆ ವಿಧಾನದಲ್ಲಿ ಪರಿಹರಿಸುವುದು ಸೂಕ್ತ. ಏಕೆಂದರೆ ಒಂದು ದಶಮಾಂಶ ಸಂಖ್ಯೆಯನ್ನು ಒಂದು ಪೂರ್ಣ ಸಂಖ್ಯೆಯಿಂದ ಭಾಗಿಸುತ್ತಿದ್ದೇವೆ. ಅಂದರೆ ದಶಮಾಂಶ ಸಂಖ್ಯೆಯನ್ನು ನೀಡಿರುವ ಪೂರ್ಣ ಸಂಖ್ಯೆಯಷ್ಟು ಗುಂಪುಗಳಲ್ಲಿ ಹಂಚಿ ಉತ್ತರವನ್ನು ಪಡೆಯಬಹುದು. ಈಗ ನಮ್ಮ TLMನಲ್ಲಿರುವಂತಹ ಈ ನಮ್ಮ ಕಿಟ್ಗಳಲ್ಲಿರುವಂತಹ ಈ TLMಗಳನ್ನು ಬಳಸಿಕೊಂಡು ನಾವು ಈ ಸಮಸ್ಯೆಯನ್ನು ಹೇಗೆ ಬಿಡಿಸುವುದೆಂದು ನೋಡೋಣ.
ಇಲ್ಲಿ ನಾವು 0.51 3 ಸಮಭಾಗಗಳಾಗಿ ವಿಂಗಡಿಸಿದರೆ ನಮಗೆ ಉತ್ತರ ಸಿಗುತ್ತದೆ. ಆದ್ದರಿಂದ 0.51 ಭಾಗಿಸು 3. ಈಗ 0.51 ನಾವು ನಮ್ಮ TLMಗಳನ್ನು ಬಳಸಿ ನಮ್ಮ ಬೋರ್ಡ್ ಮೇಲೆ ಈ ರೀತಿ ಇಡೋಣ. ಇಲ್ಲಿ ದಶಾಂಶ ಸ್ಥಾನದಲ್ಲಿ 0.1ರ 5 ಪಟ್ಟಿಗಳು, ಶತಾಂಶ ಸ್ಥಾನದಲ್ಲಿ 0.01ರ 1 ಚೌಕ. ಇದು 0.51 ಪ್ರತಿನಿಧಿಸುತ್ತದೆ. ಈ 0.51 ನಾವು 3 ಜನರಿಗೆ ಸಮಾನವಾಗಿ ಹಂಚಬೇಕಾಗಿರುವುದರಿಂದ ಇದನ್ನು 3 ಭಾಗಗಳಲ್ಲಿ ಹಂಚೋಣ. ಈಗ ಪ್ರತಿಯೊಂದು ಭಾಗಕ್ಕೆ ಒಂದು ನೀಲಿ ಪಟ್ಟಿ. ನಮಗೆ ನಂತರ 0.1ರ 2 ಪಟ್ಟಿಗಳು ಮತ್ತು 0.01ರ 1 ಚೌಕವು ಉಳಿದಿದೆ. ಈ 0.2ರ ಈ ನೀಲಿ ಪಟ್ಟಿಗಳನ್ನು 3 ಸಮಭಾಗಗಳಾಗಿ ಹಂಚಲು ನೇರವಾಗಿ ಸಾಧ್ಯವಿಲ್ಲದ ಕಾರಣ ನಾವು ಇವುಗಳನ್ನು ಈ ಚಿಕ್ಕ ಚೌಕಗಳೊಂದಿಗೆ ಬದಲಾಯಿಸಿಕೊಳ್ಳೋಣ. ಒಂದು ನೀಲಿ ಪಟ್ಟಿಯು 10 ಚಿಕ್ಕ ಚೌಕಗಳಿಗೆ ಸಮನಾಗಿದೆ. ಆದ್ದರಿಂದ 10 ಚಿಕ್ಕ ಚೌಕಗಳನ್ನು ಇರಿಸೋಣ. ಹಾಗೆಯೇ ಇನ್ನೊಂದು ನೀಲಿ ಪಟ್ಟಿಯ ಬದಲಾಗಿ 10 ಚಿಕ್ಕ ಚೌಕಗಳು. ಈಗ ನಮಗೆ ಒಟ್ಟಾರೆ ಇಲ್ಲಿ 21 0.01ರ ಚಿಕ್ಕ ಚೌಕಗಳನ್ನು ಪಡೆದಿದ್ದೇವೆ. ಈಗ ಇವುಗಳನ್ನು ನಾವು 3 ಸಮಗುಂಪುಗಳಲ್ಲಿ ಹಂಚಿದರೆ ಪ್ರತಿಯೊಂದು ಭಾಗದಲ್ಲಿ 7 ಚಿಕ್ಕ ಚೌಕಗಳು ಬರುತ್ತೆ. 7 ಚಿಕ್ಕ ಚೌಕಗಳನ್ನು ನಾವು ಇಲ್ಲಿ ಇಡಬಹುದು. ಈಗ ನಾವು 0.51 3 ಜನರಿಗೆ ಸಮಾನವಾಗಿ ಹಂಚಿದ್ದೇವೆ. ಆದ್ದರಿಂದ ನಮಗೆ ಈಗ ಪ್ರತಿಯೊಬ್ಬರಿಗೆ ಎಷ್ಟು ಜ್ಯೂಸ್ ಸಿಗುತ್ತದೆ ಎಂಬುದನ್ನು ನಾವು ಈ ಭಾಗಾಕಾರದ ಉತ್ತರವಾಗಿ ಈ ರೀತಿ ಬರೆಯಬಹುದು. 0.51 ಭಾಗಿಸು 3 ಸಮ ನಾವು ಇವಾಗ ಉತ್ತರವನ್ನು ಎಣಿಸಿ ಬರೆಯುವುದಾದರೆ ನಮಗೆ 0.1ರ ನೀಲಿ ಪಟ್ಟಿ 1, ಆದ್ದರಿಂದ 0.1. ಶತಾಂಶ ಸ್ಥಾನದಲ್ಲಿ 0.01ರ 7 ಚೌಕಗಳು, ಆದ್ದರಿಂದ 7 ಎಂದು ಹೇಳಬಹುದು. ಆದ್ದರಿಂದ 0.51 ಭಾಗಿಸು 3 ಸಮ 0.17. ಅಂದರೆ ರಾಜುವಿನ ಪ್ರತಿಯೊಬ್ಬ ಸ್ನೇಹಿತರಿಗೆ 0.17 ಲೀಟರ್ ಜ್ಯೂಸ್ ಸಿಗುತ್ತದೆ ಎಂದು ನಾವು ಹೇಳಬಹುದು. ಈ ರೀತಿ ನಮ್ಮ TLMಗಳನ್ನು ಬಳಸಿಕೊಂಡು ಸಮಾನ ಹಂಚಿಕೆ ವಿಧಾನದಲ್ಲಿ ನಾವು ಮಕ್ಕಳಿಗೆ ದಶಮಾಂಶಗಳ ಭಾಗಾಕಾರವನ್ನು ವಿವರಿಸಬಹುದು. ಈಗ ದಶಮಾಂಶಗಳ ಭಾಗಾಕಾರವನ್ನು ಇನ್ನೊಂದು ವಿಧಾನದಲ್ಲಿ ನೋಡೋಣ, ಹೋಲಿಕೆ ವಿಧಾನ. ಇನ್ನೊಂದು ಉದಾಹರಣೆಯನ್ನು ಈ ವಿಧಾನಕ್ಕಾಗಿ ತೆಗೆದುಕೊಳ್ಳೋಣ. ಒಂದು ಸಣ್ಣ ಕೇಕ್ 0.6 ಕಿಲೋಗ್ರಾಂನಷ್ಟು ತೂಕವಿದೆ. ಕೇಕ್ನ ಪ್ರತಿ ಸ್ಲೈಸ್ ಅಥವಾ ಭಾಗ 0.3 kg ತೂಕವಿರುವಂತೆ 0.6 kg ಕೇಕ್ನಿಂದ ಎಷ್ಟು ಭಾಗಗಳನ್ನು ಅಥವಾ ಸ್ಲೈಸ್ಗಳನ್ನು ಮಾಡಬಹುದು? ಇಲ್ಲಿ ನಾವು ಎರಡು ದಶಮಾಂಶ ಸಂಖ್ಯೆಗಳನ್ನು ಹೊಂದಿದ್ದೇವೆ. ಒಟ್ಟು ಕೇಕ್ನ ತೂಕ 0.6 kg ಮತ್ತು ಪ್ರತಿ ಸ್ಲೈಸ್ನ ತೂಕ 0.3 kg ಎಂದು ತಿಳಿದಿದ್ದೇವೆ. ಆದ್ದರಿಂದ ಇಲ್ಲಿ ಎಷ್ಟು ಸ್ಲೈಸ್ಗಳನ್ನು ಮಾಡಬಹುದು ಎಂಬುದನ್ನು ನಾವು ಕಂಡುಹಿಡಿಯಬೇಕು. ಅಂದರೆ 0.6 kg ತೂಕದ ಕೇಕಿನಲ್ಲಿ 0.3 kg ತೂಕದ ಎಷ್ಟು ಸ್ಲೈಸ್ ಇದೆ ಎಂದು ಕಂಡುಹಿಡಿಯುವುದು. ಇಲ್ಲಿ ನಾವು ಎರಡು ಪ್ರಮಾಣಗಳನ್ನು ಹೋಲಿಸಿ ಭಾಜ್ಯದಲ್ಲಿ ಎಷ್ಟು ಭಾಜಕಗಳಿವೆ ಎಂದು ಕಂಡುಹಿಡಿಯಬೇಕು. ಆದ್ದರಿಂದ ನಾವು ಈ ಪ್ರಶ್ನೆಯನ್ನು ಹೀಗೆ ಓದಬಹುದು: 0.6ರಲ್ಲಿ ಎಷ್ಟು 0.3ಗಳು ಇವೆ? ಈ ಹಂತದಲ್ಲಿ ವಿದ್ಯಾರ್ಥಿಗಳು ಗುಂಪುಗಳಲ್ಲಿ TLMಗಳ ಅಥವಾ ಚಿತ್ರಗಳನ್ನು ಬಿಡಿಸುವ ಮೂಲಕ ಚರ್ಚಿಸಲು ಅವಕಾಶ ಮಾಡಿಕೊಡಿ, ನಂತರ ವಿವರಿಸಿ. ಈಗ 0.6 ತೆಗೆದುಕೊಳ್ಳೋಣ. ನಮ್ಮ ಪ್ರಶ್ನೆಯು 0.6 ಭಾಗಿಸು 0.3 ಎಂದು ಆಗುತ್ತದೆ. 0.6 ತೆಗೆದುಕೊಳ್ಳೋಣ. 0.6ರಲ್ಲಿ 0.3 ಎಷ್ಟು 0.3ಗಳಿವೆ ಎಂದು ನಾವು ಇಲ್ಲಿ ನೋಡಬಹುದು. ಆದ್ದರಿಂದ ಇಲ್ಲಿ 0.6ರಲ್ಲಿ ಎರಡು 0.3ಗಳಿವೆ ಎಂಬುದನ್ನು ನಾವು ಈ TLMಗಳ ಮೂಲಕ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಆದ್ದರಿಂದ ನಮ್ಮ ಈ 0.6 ಭಾಗಿಸು 0.3 ಸಮ 2 ಎಂದು ನಾವು ಹೇಳಬಹುದು. ಅಂದರೆ 0.6 kgಯ ಕೇಕ್ನಲ್ಲಿ ನಾವು 0.3 kg ತೂಕವಿರುವಂತೆ ಎರಡು ಸ್ಲೈಸ್ಗಳನ್ನು ಮಾಡಬಹುದು ಎಂದು ಹೇಳಬಹುದು.
ಈಗ 0.6 ಭಾಗಿಸು 3 0.3 ಈ ಪ್ರಶ್ನೆಯನ್ನು ಸ್ವಲ್ಪ ಬದಲಾಯಿಸೋಣ. ಪ್ರತಿ ಸ್ಲೈಸ್ 0.4 kg ಇದೆ ಎಂದು ಭಾವಿಸೋಣ. ಹಾಗಾದರೆ ಪ್ರಶ್ನೆ ಹೇಗೆ ಬದಲಾಗುತ್ತದೆ ಮತ್ತು ನಾವು ಉತ್ತರವನ್ನು ಹೇಗೆ ಕಂಡುಹಿಡಿಯಬಹುದು ಎಂದು ನೋಡೋಣ. 0.6 ಭಾಗಿಸು 0.4, 0.6 ತೆಗೆದುಕೊಳ್ಳೋಣ. ಈಗ ಈ 0.6ರಲ್ಲಿ 0.4 ಎಷ್ಟು ಬಾರಿ ಇದೆ ಎಂಬುದನ್ನು ನಾವು ಅಳೆಯೋಣ. ಆದ್ದರಿಂದ 0.4, 0.6ರಲ್ಲಿ 0.4 ಒಂದು ಪೂರ್ಣದಷ್ಟು ಮತ್ತು ಅದರ ಅರ್ಧದಷ್ಟು ಇದೆ ಎಂದು ಹೇಳಬಹುದು. 0.6ರಲ್ಲಿ 0.4 ಒಂದು ಬಾರಿ ಪೂರ್ಣದಷ್ಟು, ಒಂದು ಪೂರ್ಣದಷ್ಟು ಮತ್ತು ಅದರ ಅರ್ಧದಷ್ಟು. ನಾವು ಅರ್ಧವನ್ನು ಭಿನ್ನರಾಶಿಯಲ್ಲಿ ಎರಡನೇ ಒಂದು ಎಂದು ಹೇಳುತ್ತೇವೆ. ಹಾಗೆಯೇ ಅದರ ದಶಮಾಂಶ ರೂಪ 0.5 ಆಗಿರುತ್ತದೆ. ಆದ್ದರಿಂದ ಅರ್ಧದಷ್ಟನ್ನು ನಾವು 0.5 ಎಂದು ಹೇಳಬಹುದು. ಆದ್ದರಿಂದ 0.6ರಲ್ಲಿ 0.4 1.5ರಷ್ಟು ಇದೆ ಎಂದು ಹೇಳಬಹುದು. ಆದ್ದರಿಂದ ನಮ್ಮ ಉತ್ತರವು 0.6 ಭಾಗಿಸು 0.4 ಸಮ 1.5 ಎಂದು ಆಗುತ್ತದೆ. ಈ ರೀತಿ ನಾವು ಹೋಲಿಕೆ ವಿಧಾನದಲ್ಲಿ ನಾವು ದಶಮಾಂಶಗಳ ಭಾಗಾಕಾರವನ್ನು ಮಕ್ಕಳಿಗೆ TLMಗಳ ಮೂಲಕ ವಿವರಿಸಬಹುದು. ಈಗ ನಮ್ಮ ಪ್ರಾತಿನಿಧ್ಯ ಹಂತದಲ್ಲಿ ನಾವು ದಶಮಾಂಶಗಳ ಭಾಗಾಕಾರವನ್ನು ಈ ರೀತಿ ನಾವು ಪ್ರತಿನಿಧಿಸಬಹುದು. ಮೊದಲನೆಯದಾಗಿ 0.6 ಭಾಗಿಸು 0.4 ಇದನ್ನು ನಾವು ನಮ್ಮ ಚೌಕಳಿ ಪುಸ್ತಕದಲ್ಲಿ ಈ ರೀತಿ ಪ್ರತಿನಿಧಿಸಬಹುದು. ಮೊದಲಿಗೆ 0.6 ಈ ರೀತಿ ತೆಗೆದುಕೊಳ್ಳೋಣ. ಈಗ ನಮ್ಮ 0.6ರಲ್ಲಿ 0.4 ಎಷ್ಟು ಬಾರಿ ಇದೆ ಎಂಬುದನ್ನು ನಾವು ಇಲ್ಲಿ ಅಳೆಯುತ್ತಿದ್ದೇವೆ. ಆದ್ದರಿಂದ 0.6 ಇಷ್ಟು ಜಾಗವು ಪ್ರತಿನಿಧಿಸುತ್ತದೆ. ಈಗ ಇದರಲ್ಲಿ 0.4 ಎಷ್ಟು ಬಾರಿ ಇದೆ ಎಂಬುದನ್ನು ನೋಡೋಣ. 0.4 ಒಂದು ಬಾರಿ. ಹಾಗೆಯೇ ಇನ್ನೊಂದು ಬಾರಿ ನಾವು 0.4 ತೆಗೆದುಕೊಂಡರೆ ಇನ್ನೊಂದು ಬಾರಿ 0.4. ಇದರಲ್ಲಿ 0.4ರ ಅರ್ಧದಷ್ಟು ಇದೆ. ಆದ್ದರಿಂದ ಅರ್ಧದಷ್ಟು ಎಂದರೆ ಇಲ್ಲಿ 0.4 ಒಂದು ಬಾರಿ, ಇಲ್ಲಿ ಅರ್ಧದಷ್ಟು ಎಂದರೆ ಇಲ್ಲಿ 4 ಸಮಭಾಗಗಳಲ್ಲಿ 2 ಭಾಗ ಇದೆ. ನಾಲ್ಕನೇ ಎರಡನ್ನು ನಾವು ಎರಡನೇ ಒಂದು ಎಂದು ಕೂಡ ಬರೆಯಬಹುದು. ಎರಡನೇ ಒಂದನ್ನು ನಾವು ದಶಮಾಂಶಕ್ಕೆ ಪರಿವರ್ತಿಸಿದರೆ 0.5 ಎಂದು ಆಗುತ್ತದೆ. ಆದ್ದರಿಂದ ಅರ್ಧದಷ್ಟು ಎಂದು ಹೇಳಬಹುದು. 0.6ರಲ್ಲಿ 0.4 ಒಂದು ಪೂರ್ಣದಷ್ಟು ಮತ್ತು ಅರ್ಧದಷ್ಟು ಇದೆ ಎಂದು ಹೇಳಬಹುದು. ಆದ್ದರಿಂದ ನಮ್ಮ 0.6 ಭಾಗಿಸು 0.4 ಇದರ ಉತ್ತರವನ್ನು ನಾವು ಈ ರೀತಿ ಬರೆಯಬಹುದು. 0.6 ಭಾಗಿಸು 0.4 ಸಮ ಒಂದು ಬಾರಿ ಪೂರ್ಣದಷ್ಟು ಮತ್ತು ಅರ್ಧದಷ್ಟು 1.5 ಎಂದು ನಾವು ಈ ರೀತಿ ನಮ್ಮ ಚೌಕಳಿ ಹಾಳೆಯಲ್ಲಿ ಈ ಭಾಗಾಕಾರವನ್ನು ಪ್ರತಿನಿಧಿಸಬಹುದು. 0.6 ಭಾಗಿಸು 0.4. ನಮಗೆ ತಿಳಿದಿರುವ ಹಾಗೆ ಈ ಭಾಗಾಕಾರದ ರೂಪವನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಈ ರೀತಿ ಬರೆಯಬಹುದು. 0.6 ಅಂಶದಲ್ಲಿ, 0.4 ಛೇದದಲ್ಲಿ. ಈಗ ನಾವು ಇದರ ಸಮಾನ ಭಿನ್ನರಾಶಿಗಳನ್ನು ಕಂಡುಕೊಳ್ಳೋಣ. ಈಗ ಇದರ ಸಮಾನ ಭಿನ್ನರಾಶಿಗಳನ್ನು ಕಂಡುಕೊಳ್ಳಲು ಇದರ ಅಂಶ ಮತ್ತು ಛೇದ ಎರಡನ್ನು ನಾವು 10ರಿಂದ ಗುಣಿಸುವ ಮೂಲಕ ಕಂಡುಕೊಳ್ಳೋಣ. ಈಗ 0.6 ಗುಣಿಸು 10 6.0, 0.4 ಗುಣಿಸು 10 4.0. ಆದ್ದರಿಂದ 6/4 ಎಂದು ಆಗುತ್ತದೆ. ಇದನ್ನು ನಾವು ಭಾಗಾಕಾರ ಮಾಡುವುದರ ಮೂಲಕ 6ನ್ನು 4ರಿಂದ ಭಾಗಿಸಿದರೆ 4 1 4 2. ಈಗ ನಾವು ಬಿಂದುವನ್ನು ಇಡುವುದರ ಮೂಲಕ ಇಲ್ಲಿ ಒಂದು ಸೊನ್ನೆಯನ್ನು ಬರೆಯುತ್ತೇವೆ. 4 5 20 ಕಳೆಯುವುದರಿಂದ ಶೇಷ 0 0. ಆದ್ದರಿಂದ 6 ಭಾಗಿಸು 4 ಸಮ 1.5. ಇದನ್ನು ನಾವು ಮೂಲದಲ್ಲಿ 0.6 ಭಾಗಿಸು 0.4 ಸಮ 1.5 ಎಂದು ಹೇಳಬಹುದು. ಈ ರೀತಿ ಅಮೂರ್ತವಾಗಿ ನಾವು ಭಾಗಾಕಾರ ಲೆಕ್ಕಗಳನ್ನು ಬಿಡಿಸಿ ಮಕ್ಕಳಿಗೆ ತೋರಿಸಬಹುದು. ಈಗ ಇನ್ನೊಂದು ಉದಾಹರಣೆಯನ್ನು ಇದೇ ಹೋಲಿಕೆ ವಿಧಾನದಲ್ಲಿ ನಾವು ಮಕ್ಕಳಿಂದ ಪರಿಹರಿಸಬಹುದು. ಮೈಸೂರಿನ ಒಬ್ಬ ಅಂಗಡಿಯವನ ಬಳಿ 1 ಲೀಟರ್ ತೆಂಗಿನ ಎಣ್ಣೆ ಇದೆ. ಅವನು ಆ ಎಣ್ಣೆಯನ್ನು ಸಣ್ಣ ಪ್ಯಾಕೆಟ್ಗಳಲ್ಲಿ ಮಾರಾಟ ಮಾಡುತ್ತಾನೆ. ಪ್ರತಿ ಪ್ಯಾಕೆಟ್ನಲ್ಲಿ 0.2 ಲೀಟರ್ ಎಣ್ಣೆ ಇರುತ್ತದೆ. ಹಾಗಾದರೆ 1 ಲೀಟರ್ ತೆಂಗಿನ ಎಣ್ಣೆಯಿಂದ ಅವನು ಎಷ್ಟು ಪ್ಯಾಕೆಟ್ಗಳನ್ನು ತುಂಬಿಸಬಹುದು? ಇಲ್ಲಿ ನಾವು ಒಂದು ಪೂರ್ಣ ಸಂಖ್ಯೆಯನ್ನು ಒಂದು ದಶಮಾಂಶ ಸಂಖ್ಯೆಯಿಂದ ಭಾಗಿಸಬೇಕಾಗಿದೆ. ಆದ್ದರಿಂದ 1 ಭಾಗಿಸು 0.2 ಪೂರ್ಣ ಸಂಖ್ಯೆಯನ್ನು ಒಂದು ದಶಮಾಂಶ ಸಂಖ್ಯೆಯಿಂದ ಭಾಗಿಸಬೇಕಾಗಿದೆ. ಈಗ ನಮ್ಮ TLMಗಳ ಮೂಲಕ ನಾವು ಇದನ್ನು ವಿವರಿಸುವುದಾದರೆ, ಪೂರ್ಣ ಸಂಖ್ಯೆ 1, ಪೂರ್ಣ ಸಂಖ್ಯೆ 1 ಪ್ರತಿನಿಧಿಸುವ ಈ ಚೌಕವನ್ನು ತೆಗೆದುಕೊಳ್ಳೋಣ. ಈಗ ಇದರಲ್ಲಿ ಭಾಜಕ 0.2 ತೆಗೆದುಕೊಳ್ಳೋಣ. ಈ ಒಂದರ ಮೇಲೆ ನಾವು 0.2 ಎಷ್ಟು ಬಾರಿ ಅಳೆಯಬಹುದು ಎಂಬುದನ್ನು ನೋಡೋಣ. 0.2 ಒಂದು ಬಾರಿ, 0.2 ಎರಡು ಬಾರಿ, 0.2 ಮೂರು ಬಾರಿ, 0.2 ನಾಲ್ಕು ಬಾರಿ, 0.2 ಐದು ಬಾರಿ. ಅಂದರೆ ಪೂರ್ಣ ಸಂಖ್ಯೆ ಒಂದರ ಮೇಲೆ 0.2 ನಾವು 5 ಬಾರಿ ಅಳೆಯಬಹುದು. ಆದ್ದರಿಂದ ನಮಗೆ ಇಲ್ಲಿ ನಮ್ಮ ಭಾಗಲಬ್ಧವು 1 ಭಾಗಿಸು 0.2 ಸಮ 5 ಎಂದು ಹೇಳಬಹುದು. ಈ ರೀತಿ ನಾವು ನಮ್ಮ ದಶಮಾಂಶ ಕಿಟ್ನಲ್ಲಿರುವಂತಹ TLMಗಳನ್ನು ಬಳಸಿಕೊಂಡು ನಾವು ದಶಮಾಂಶಗಳ ಭಾಗಾಕಾರವನ್ನು ಮಕ್ಕಳಿಗೆ ಅರ್ಥ ಮಾಡಿಸಬಹುದು. ಆದ್ದರಿಂದ 1 ಲೀಟರ್ ಎಣ್ಣೆಯಿಂದ 0.2ರ 5 ಪ್ಯಾಕೆಟ್ಗಳನ್ನು ಮಾಡಬಹುದು ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು.
1 ಭಾಗಿಸು 0.2. ಇಲ್ಲಿ ಪೂರ್ಣ ಸಂಖ್ಯೆ 1 ನಾವು 0.2ರಿಂದ ಭಾಗಿಸುತ್ತಿದ್ದೇವೆ. ಅಂದರೆ ಪೂರ್ಣ ಸಂಖ್ಯೆ 1ರಲ್ಲಿ 0.2 ಎಷ್ಟು ಬಾರಿ ಇದೆ ಎಂಬುದನ್ನು ಅಳೆಯುವುದು. ಈಗ ಪೂರ್ಣ ಸಂಖ್ಯೆ 1 ನಾವು ಚೌಕಳಿ ಪುಸ್ತಕದಲ್ಲಿ ಈ ರೀತಿ ತೋರಿಸಬಹುದು. ಈಗ ಈ ಪೂರ್ಣ ಸಂಖ್ಯೆ 1ರಲ್ಲಿ 0.2 ಎಷ್ಟು ಬಾರಿ ಇದೆ ಎಂಬುದನ್ನು ನೋಡೋಣ. ಈಗ 0.2 ಒಂದು ಬಾರಿ, 0.2 ಎರಡು ಬಾರಿ, ಮತ್ತೊಂದು 0.2 ಮೂರು ಬಾರಿ, 0.2 ಮತ್ತು 0.2 1. ಆದ್ದರಿಂದ ಪೂರ್ಣ ಸಂಖ್ಯೆ 1ರಲ್ಲಿ 0.2 ಎಂಬುದು 5 ಬಾರಿ ಇದೆ ಎಂದು ನಾವು ಇದರಲ್ಲಿ ತಿಳಿದುಕೊಂಡೆವು. ಈಗ 1 ಭಾಗಿಸು 0.2 ಇದರ ಭಾಗಲಬ್ಧವನ್ನು ನಾವು ಈ ರೀತಿ ನೋಡಬಹುದು. 1 ಭಾಗಿಸು 0.2 ಸಮ 5 ಎಂದು ನಾವು ಬರೆಯಬಹುದು. ಈ ರೀತಿ ನಾವು ನಮ್ಮ ದಶಮಾಂಶಗಳ ಭಾಗಾಕಾರವನ್ನು ನಮ್ಮ ಚೌಕಳಿ ಪುಸ್ತಕದಲ್ಲಿ ಪ್ರತಿನಿಧಿಸಿ ಮಕ್ಕಳಿಗೆ ಅರ್ಥ ಮಾಡಿಸಬಹುದು. 1 ಭಾಗಿಸು 0.2, 1 ಭಾಗಿಸು 0.2. ನಾವು ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ 1 ಭಾಗಿಸು 0.2 ಎಂದು ಬರೆಯುತ್ತೇವೆ. ಈಗ ನಾವು ಇದರ ಸಮಾನ ಭಿನ್ನರಾಶಿಗಳನ್ನು ಕಂಡುಕೊಳ್ಳೋಣ. ಇಲ್ಲಿಯೂ ಸಹ ನಾವು ಅಂಶ ಮತ್ತು ಛೇದ ಎರಡನ್ನು 10 ಸಂಖ್ಯೆಯಿಂದ ಗುಣಿಸುತ್ತಿದ್ದೇವೆ. ಈಗ ನಮಗೆ ಗುಣಿಸಿದಾಗ ಅಂಶದಲ್ಲಿ 10, ಛೇದದಲ್ಲಿ 2.0 ಅಥವಾ 10 ಭಾಗಿಸು 2. ಈಗ ನಾವು 10ನ್ನು 2ರಿಂದ ಭಾಗಿಸೋಣ. 2 5 10. ಆದ್ದರಿಂದ ನಾವು ಇಲ್ಲಿ 1 ಭಾಗಿಸು 0.2ನ್ನು ನಾವು 5, ಇದರ ಭಾಗಲಬ್ಧವು 5 ಆಗಿರುತ್ತದೆ ಎಂದು ನಾವು ಅಮೂರ್ತ ಹಂತದಲ್ಲಿ ಈ ರೀತಿ ಮಕ್ಕಳಿಗೆ ವಿವರಿಸಬಹುದು.
ಈಗ ನಮ್ಮ ವಿಸ್ತರಣಾ ಹಂತದಲ್ಲಿ ನಾವು ಈ ರೀತಿಯ ಹೆಚ್ಚಿನ ಪ್ರಶ್ನೆಗಳೊಂದಿಗೆ ಭಾಗಾಕಾರವನ್ನು ಅನ್ವಯಿಸಲು ವಿದ್ಯಾರ್ಥಿಗಳಿಗೆ ವಾಕ್ಯರೂಪದ ಸಮಸ್ಯೆಗಳನ್ನು ತೆಗೆದುಕೊಳ್ಳಬಹುದು. ಉದಾಹರಣೆಗೆ, ಸೇಬುಗಳ ದೊಡ್ಡ ಚೀಲವು 10 ಕಿಲೋಗ್ರಾಂಗಳಷ್ಟು ತೂಕವಿದೆ. ಹಣ್ಣು ಮಾರಾಟಗಾರಳು ಅವುಗಳನ್ನು 0.5 ಕಿಲೋಗ್ರಾಂಗಳಷ್ಟು ಚಿಕ್ಕ ಚೀಲಗಳಿಗೆ ವರ್ಗಾಯಿಸುತ್ತಿದ್ದಳು. ಅವಳು ಎಷ್ಟು ಚಿಕ್ಕ ಚೀಲಗಳನ್ನು ಮಾಡಬಹುದು? ಹಾಗೆಯೇ ಇನ್ನೊಂದು ಪ್ರಶ್ನೆ, ಒಂದು ಶಾಲೆಯು 2 ಪ್ರಿಂಟರ್ಗಳನ್ನು ಖರೀದಿಸಲು ಒಟ್ಟು 5,525.5 ರೂಪಾಯಿಗಳನ್ನು ಖರ್ಚು ಮಾಡಿದೆ. ಹಾಗಾದರೆ ಪ್ರತಿ ಪ್ರಿಂಟರ್ನ ಬೆಲೆ ಎಷ್ಟು? ಈ ರೀತಿ ಕೆಲವು ವಾಕ್ಯರೂಪದ ಸಮಸ್ಯೆಗಳನ್ನು ನಾವು ವಿಸ್ತರಣಾ ಹಂತದಲ್ಲಿ ನೀಡಬಹುದು. ಹೀಗಾಗಿಯೇ ಕೊನೆಯ ಹಂತ ಮೌಲ್ಯಮಾಪನ ಹಂತದಲ್ಲಿ ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಸಮಸ್ಯೆಗಳನ್ನು ಸ್ವತಂತ್ರವಾಗಿ ಪರಿಹರಿಸಬಲ್ಲರು.